Hello everyone, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಫುಲ್ ವೀಡಿಯೋನ ನೋಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೋಗ್ತಿರೋ ವಿಚಾರ ಬಂದ್ಬಿಟ್ಟು ಈ ವಾರ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ. ಈ ವಾರ ಯಾವಾಗ್ಲೂ ಪ್ರತಿ ವಾರದಂತೆ ಒಬ್ರಿಗೆ ಸಿಕ್ಕಿಲ್ಲ ಕಿಚ್ಚನ ಚಪ್ಪಾಳೆ, ಇಬ್ರಿಗೆ ಸಿಕ್ಕಿದೆ. ಮತ್ತು ಇಬ್ಬರಿಗೂ ವೆರಿ ಡಿಸರ್ವಿಂಗ್ ಕಂಟೆಸ್ಟೆಂಟ್ಸ್ ಅಂತಲೇ ಹೇಳ್ಬೋದು. ಅವರಿಬ್ಬರು ಇನ್ಯಾರೂ ಅಲ್ಲ, ವಿನಯ್ ಮತ್ತು ಸಂಗೀತ. ಹೌದು, ವಿನಯ್ ಅವರು ಫಸ್ಟಿಂದನೂ ಎಲ್ಲೂ ಕುಗ್ಗಿಲ್ಲ. ಎಲ್ಲರೂ ಅವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ರು ಕೂಡ ಅವ್ರು ಟಾರ್ಗೆಟ್ ಆದಂಗೆ ಎಲ್ಲೂ ತೋರಿಸ್ಕೊಳ್ತಾ ಇಲ್ಲ. ಹುಲಿ ಥರ ಎಗ್ರಿ ಎದುರಿಸಿ ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡ್ತಿರೋದು ಅನ್ನೋ ಥರ ಪ್ರೂವ್ ಮಾಡೋರು. ತುಂಬ ಪಾಸಿಟಿವ್ ಆಗಿ ಆಡ್ಕೊಂಡು ಬಂದರು. ಅಲ್ಲೂ ಇಲ್ಲೂ ಕಿಚ್ಚಾಡ್ತಾಯಿದ್ರು. ಮತ್ತು ಮನೆಯವರೆಲ್ಲ ಹೋಗಿ ಸಜೆಷನ್ ಕೊಟ್ಟಾದ್ಮೇಲೆ ಅದನ್ನು ಕೂಡ ಕಾಮ್ ಡೌನ್ ಮಾಡಿಕೊಂಡು ಒಂದು ಆಟದಲ್ಲಿ ಅಂತ ಆದರೆ 100% ಕೊಟ್ಟಿದ್ದಾರೆ. ಒಂದು ಮನೆ ಇನ್ವಾಲ್ವ್ಮೆಂಟ್ ಆದ್ರೂ 100% ಕೊಟ್ಟಿದ್ದಾರೆ. ಈ ಸೀಸನ್ ಹಿಟ್ ಆಗಬೇಕಂದ್ರೆ ಕಾರಣನೇ ಸಂಗೀತ ಮತ್ತು ವಿನಯ್ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಜಗಳ ಮಾಡ್ಕೊಂಡಿರ್ಬೋದು, ಸಂಗೀತ ಅವರು ಬಳೆ ವಿಚಾರದಲ್ಲಿ ವಿಮೆನ್ ಕಾರ್ಡ್ ತೆಗ್ದಿರ್ಬೋದು, ಏನೇ ಮಾಡಿರ್ಬೋದು ಗುರು. ಬಟ್ ಈ ಸೀಸನ್ ಇಷ್ಟು ಹಿಟ್ಟಾಗೋಕ್ಕೆ ಇವರಿಬ್ಬರೇ ಕಾರಣ. ಸಂಗೀತ ಅವರು ಅಷ್ಟೇ. ಸಂಗೀತ ಅವ್ರ ವಿಚಾರಕ್ಕೆ ಬರೋದಾದರೆ ಫಸ್ಟು ಕಾರ್ತಿಕ್ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರು, ಅದು ಬೇಕಂತ ಮಾಡ್ಕೊಂಡ್ರು ಅಂತ ನಾನು ಹೇಳಲ್ಲ. ಯಾಕಂದರೆ ಅವ್ರು ಇಬ್ಬರೂ ಅಸಮರ್ಥರಾಗಿ ಬಂದಿದ್ದು, ಮತ್ತು ಹಂಗೆ ಬಾಂಡ್ ಆಗಿ ಅವ್ರ ಜೊತೆ ಫ್ರೆಂಡ್ಶಿಪ್ ತುಂಬ ಚೆನ್ನಾಗೋಯ್ತು. ಮತ್ತು ಇಬ್ರಿಗೂ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದ್ರಿಂದ ಮತ್ತೆ ಅವ್ರನ್ನ ಬಿಟ್ಬಿಟ್ಟು ಸ್ವಲ್ಪ ಸಿಂಪತಿ ಕಾರ್ಡ್ ಅಲ್ಲಿ ಯೂಸ್ ಮಾಡಿದ್ರು ಅಂತ ಸ್ವಲ್ಪ ಎವಿಡೆಂಟಾಗಿ ಕಾಣಿಸ್ತು. ಬಟ್ what ever, ಅವ್ರ ಎಮೋಷನ್ಸ್ ಅವ್ರ ಎಮೋಷನ್ಸ್. ಮನೆ ಒಳಗಡೆ ಇದ್ದಾಗ ಏನು ಮಾಡಿದ್ರು ನಾನು ಈ ಮನೇಲಿ ಬಂದಿರೋದು BiggBoss win ಆಗೋಕ್ಕೆ ಅಂತ ಕಾನ್ಸ್ಟೆಂಟಾಗಿ ತಲೆಯಲ್ಲಿಟ್ಕೊಂಡು ಡೇ ಒನ್ನಿಂದ ಇಲ್ಲಿವರೆಗೂ ಗೇಮ್ ಆಡಿರೋದಾದರೆ ಅದು ಸಂಗೀತ ಶೃಂಗೇರಿ ಅವರು ಅಂತಲೇ ಹೇಳ್ಬೋದು. ಅವ್ರು 100% ಕೊಟ್ಟಾಡಿದ್ದಾರೆ. ವಿನಯ್ ಅವರು ಅಷ್ಟೇ, ಆ ಬಳೆ ವಿಚಾರ ಬಂದಾಗ ಯಾರಾದರೂ ಆದರೂ ತುಂಬ ಕುಗ್ಗೋಗ್ಬಿಟ್ಟಿರೋರು. ಬಟ್ ವಿನಯ್ ಎಲ್ಲೂ ಕುಗ್ಗೋಗ್ದಂಗೆ ಬೌನ್ಸ್ ಬ್ಯಾಕ್ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ಕೊಬಂದರು. ಇದುವರೆಗೂ ಅವರು ಇಲ್ಲಿವರೆಗೂ ಒಂದು ಟಾಸ್ಕ್ ಮೇಲೆ ನನಗಾಗಲ್ಲ ಅಂತ ಹೇಳಿರೋದಿಲ್ಲ. ಮತ್ತು ಯಾವುದಾದ್ರೂ ಒಬ್ಬ ವ್ಯಕ್ತಿ ಅವ್ರಿಗೆ ಸ್ವಲ್ಪ ಡೌನ್ ಆಗಂಗೆ ಮಾಡಿದ್ರೆ ಅದನ್ನು ತೊಗೊಂಡು ಕುಗ್ಗೋಗೋದಿರೋದಿಲ್ಲ. ಎದ್ರಿಗೆ ಅಲ್ಲೇ ಮಾತಾಡಿ ಅಲ್ಲೇ ಸಾರ್ಟ್ ಔಟ್ ಮಾಡ್ಕೊಂಡು, ಒಂದು ಜಗಳ ಮಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೋತಾರೋ ಏನು ಮಾಡ್ಕೋತಾರೋ ಗೊತ್ತಿಲ್ಲ. ನಾನು ಬಿಗ್ ಬಾಸಲ್ಲಿ ಬಂದಿರೋದು ನಾನು ವಿನ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾರಾದರೂ ನನ್ನ ಎದುರಿಗೆ ಮಾತಾಡಿ ನನ್ನ ಹೆಸರು ಕೆಡ್ಸೋಕೆ ಬಂದರೆ ಅದನ್ನು ಮಾತ್ರ ನಾನು ಬಿಡಲ್ಲ ಅನ್ನೋ ತಲೇಲಿ ಇಟ್ಕೊಂಡು ವಿನಯ್ ಬಂದಿದ್ರು ಅನ್ಸುತ್ತೆ. ಅದಕ್ಕೋಸ್ಕರನೇ ಪಾಪ ಅಷ್ಟೊಂದು ಜಗಳ ಮಾಡಿಕೊಂಡ್ರು. ಅದು ಬಿಟ್ಟರೆ ಇನ್ನು ಪ್ರತಿಯೊಂದು 100% ಇನ್ವಾಲ್ವ್ಮೆಂಟ್ ಕೊಟ್ಟಿರೋ ವ್ಯಕ್ತಿ ವಿನಯ್. ಮೋಸ್ಟ್ ಡಿಸರ್ವಿಂಗ್ ಕಂಟೆಸ್ಟೆಂಟ್ಸ್ಗೆ ಕಿಚ್ಚ ಸರ್ ಚಪ್ಪಾಳೆ ಕೊಟ್ಟಿದ್ದಾರೆ ಅಂತಲೇ ನನಗೆ ಅನಿಸುತ್ತೆ. ನನಗೆ ತುಂಬ ಖುಷಿ ಆಯಿತು ಈ ನ್ಯೂಸ್ ಕೇಳಿ. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫುಲ್ ವಿಡಿಯೋ ನೋಡೋಕ್ಕೆ ಟ್ರೈ ಮಾಡಿ. ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಬರುತ್ತೆ, ನನ್ನ ವೀಡಿಯೋನ ನೀವು ಇಮಿಡಿಯೇಟ್ಲಿ ನೋಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.